ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಜೀವವಾಣಿ ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ. ನೀವು ಎಷ್ಟು ಕೇಳ್ತೀರಿ ಎಷ್ಟು ಕೇಳ್ತೀರಿ ನಿಮ್ಮ ನಂಬಿಕೆ ಒಳಗಿಂದ ಹೆಚ್ಚಾಗ್ತದೆ. ಕೇಳಿದ ವಾಕ್ಯವು ವ್ಯರ್ಥವಾಗುವುದಿಲ್ಲ. ಒಂದು ದಿವಸ ನಿಮ್ಮ ಜೀವಿತದಲ್ಲಿ ಅಲ್ಲಿ ಕಾರ್ಯ ಆಗ್ತದೆ. ಪರಿಶುದ್ಧಾತ್ಮ ನಿಮಗೆ ನೆನೆ ನೆನಪಿಗೆ ತರ್ತಾನೆ. ಒಂದು ದಿವಸ ನಿಮಗೆ ಆ ದಿವಸ ಅಗತ್ಯ ಬಿರುವಾಗ ಆ ವಾಕ್ಯ ನಿಮಗೆ ನೆನಪಿಗೆ ಬರ್ತದೆ. ಆ ವಾಕ್ಯದ ಮುಖಾಂತರ ನೀವು ಆಶೀರ್ವಾದ ಹೊಂದುತ್ತೀರಿ. ಪ್ರಾರ್ಥಿಸುವ ಪ್ರೀತಿ ಸ್ವರೂಪನಾದ ನಮಗೆ ಹೆಚ್ಚೆಚ್ಚು ಪ್ರೀತಿ ಮಾಡುವ ಪರಲೋಕದಲ್ಲಿರುವ ನಮ್ಮ ಪ್ರೀತಿಯುಳ್ಳ ತಂದೆಯಾದವರು ನಿಮಗೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೇ ಈ ಸಮಯದಲ್ಲಿ ನಿನ್ನ ಜೀವವುಳ್ಳ ವಾಕ್ಯ ಕೇಳ್ತಾ ಇದ್ದಾರೆ. ನಿನ್ನ ಕೃಪೆ ನಿನ್ನ ಕರುಣೆ ಅವರ ಮೇಲೆ ಇಳಿದು ಬರಲಿ ಈ ಸಮಯದಲ್ಲಿ. ಅವರಿಗೆ ಅರ್ಥ ಆಗುವಾಗೆ ಪರಿಶುದ್ಧ ಆತ್ಮನೇ ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ಪರಿಶುದ್ಧಾತ್ಮ ಪರಲೋಕ ದ್ವಾರವನ್ನು ತೆರೆದಕ್ಕೆ ಸ್ತೋತ್ರ. ನೀನು ಸುರಿಸು, ಪ್ರಕಟಣೆಯನ್ನು ಸುರಿಸು. ಆ ಪ್ರಕಟಣೆ ಮುಖಾಂತರ ನೀನು ಮಾತಾಡು ಕಥನೆ. ಮಾತಾಡಿದ ಒಂದೊಂದು ವಾಕ್ಯ ಕಥನೆ ಇವರಿಗೆ ಇವರ ಜೀವಿತ ಬದಲಾಗಲಿ ಎಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಆಮೇನ್. ಇವತ್ತು ದೇವರ ವಾಕ್ಯ ಹಿಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕರಲ್ಲಿ ನಿಮ್ಮ ಸತ್ಯವೇದದಲ್ಲಿ ಇದ್ದರೆ ತೆಗೀರಿ. ಅಲ್ಲಿ ಹೀಗೆ ಬರೀತಾ ಇದ್ದಾನೆ ಭಕ್ತನು, ಸಭೆಗೆ ಬರೀತಾ ಇದ್ದಾನೆ, ಹೀಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ ಸೇರಬಹುದೆಂಬ ವಾಗ್ದಾನ ಇನ್ನು ಇವರಲ್ಲಿ ನಿಮ್ಮೊಳಗೆ ಯಾವನಾದರೂ ನಿಮ್ಮೊಳಗೆ ಯಾವನಾದರೂ ದೇವರ ವಾಗ್ದಾನ, ದೇವರು ಮಾಡಿದ ವಾಗ್ದಾನ, ದೇವರು ಮಾತಾಡಿದ ಮಾತು ಅಲ್ಲಿ ದೇವರ ವಾಕ್ಯದಿದೆ. ಅಲ್ಲಿ ದೇವ್ ಈಗಲೇ ದೇವರ ವಿಶ್ರಾಂತಿ, ದೇವರ ವಿಶ್ರಾಂತಿಯಲ್ಲಿ ಸೇರ್ಲಿಕ್ಕೆ ಒಂದು ದಿವಸ ಎಲ್ಲ ಮಾನವನಿಗೆ ದೇವರು ಏನು ಬಯಸ್ತಾನೆ, ಆ ವಿಶ್ರಾಂತಿಯಲ್ಲಿ ಸೇರಬೇಕು. ನಾವು ಆ ಸ್ಥಳಕ್ಕೆ ಹೋಗ್ಬೇಕಂತ ದೇವರು ಬಯಸ್ತಾನೆ. ವಿಶ್ರಾಂತಿಯಲ್ಲಿ ಸೇರಬಹುದೆಂಬ ವಾಗ್ದಾನವು, ಸೇರಬಹುದೆಂಬ ವಾಗ್ದಾನ ದೇವರು ಎಷ್ಟೋ ವಾಗ್ದಾನ ಮಾಡ್ತಾನೆ ಮಾನವನಿಗೆ. ಸತ್ಯವೇದದಲ್ಲಿ ಎಷ್ಟೋ ವಾಗ್ದಾನ ಉಂಟು.
ವಾಗ್ದಾನ ಉಂಟು, ಆದರೆ ಈ ಭೂಲೋಕದ ಚಟುವಟಿಕೆಯಲ್ಲಿ ವಾಗ್ದಾನ ನೆನಪಿರುವುದಿಲ್ಲ. ಭೂಲೋಕದ ಚಟುವಟಿಕೆ ಹೆಚ್ಚು ನೀವು ಈ ಭೂಲೋಕದ ಚಟುವಟಿಕೆಯಲ್ಲಿ ಇರ್ತೀರಿ, ಭೂಲೋಕ ಸಂಬಂಧಪಟ್ಟ ಸಂಗತಿ ನೀವು ಯಾವಾಗಲೂ ಆಲೋಚಿಸುತ್ತೀರಿ, ಎತೆ ಮಾಡ್ತೀರಿ, ಹುಡುಕಲಿಕ್ಕೆ ನೋಡ್ತೀರಿ, ಆಗ ವಾಗ್ದಾನ ನಿಮಗೆ ನೆನಪಿಗೆ ಬರುವುದಿಲ್ಲ, ಸತ್ಯವೇದ ಓದಲಿ ಕೂಡ ಆಗುವುದಿಲ್ಲ. ಪ್ರಿಯ ದೇವರ ಮಕ್ಕಳೇ, ದೇವರು ಏನು ಬಯಸ್ತಾ ಇದ್ದಾನೆ? ನೀವು ಹೆಚ್ಚೆಚ್ಚು ಸತ್ಯವೇದ ಓದಬೇಕು, ದೇವರ ವಾಗ್ದಾನವನ್ನು ನೀವು ಪಡಕೊಳ್ಳಬೇಕೆಂದು ದೇವರು ಬಯಸ್ತಾನೆ ಮತ್ತು ಆ ವಿಶ್ರಾಂತಿಯಲ್ಲಿ ಇರಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಪುನಃ ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ನಿಮ್ಮೊಳಗೆ ಯಾವನಾದರೂ ಆ ವಾಗ್ದಾನದ ಫಲವನ್ನು, ನಿಮ್ಮೊಳಗೆ ಯಾವನಾದರೂ ಆ ವಾಗ್ದಾನ ಮಾಡಿದ ಫಲವನ್ನು ಹೊಂದದೆ ಹೊಂದದೆ ತಪ್ಪೋನಾದನು ಎಂದು ನಾನು ನಾವು ಭಯಪಡೋಣ. ನಾವು ಭಯಪಡೋಣ. ದೇವರ ಭಯ, ಒಬ್ಬ ವ್ಯಕ್ತಿಗೆ ದೇವರ ಭಯ ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲರೂ ಸೈತಾನಿಗೆ ಭಯಪಡ್ತಾರೆ, ಆದರೆ ದೇವರ ಭಯ ಏಕೆ? ನಾವು ಈ ಲೋಕದಲ್ಲಿ ನಡೆಯುವಾಗ ದೇವರ ಚಿತ್ತಾನುಸಾರವಾಗಿ ನಡೆಯುತ್ತೇವಾ ಇಲ್ಲವಾ, ಆ ಭಯ ಬೇಕು ನಮ್ಮೊಳಗೆ. ನಾನು ಸರಿಯಾಗಿ ನಡೆಯುತ್ತಾನಾ ಯಾ ಸರಿಯಾಗಿ ನಡೆಯುವುದಿಲ್ಲವೋ, ಆ ಭಯ ಬೇಕು ನಮಗೆ. ದೇವರ ವಾಕ್ಯ ನೀವು ಸರಿಯಾಗಿ ಪರೀಕ್ಷಿಸಿ ಮಾಡಿ, ನಿಮ್ಮನ್ನು ಪರೀಕ್ಷಿಸಿರಿ, ನಿಮ್ಮನ್ನು ದಿವಸಲು ನೋಡಿರಿ. ನೀವು ಬೆಳಿಗ್ಗೆ ಎದ್ದು ದಿವಸಲು ನಿಮ್ಮನ್ನು ನೋಡ್ತೀರಿ, ಆ ಕನ್ನಡಿಯಲ್ಲಿ ನೋಡ್ತೀರಲ್ಲ, ದಿವಸಲು ಮುಖದಲ್ಲಿ ಏನು ತಾಗಿದೆಯಾ ಅದು ತೊಳೆದು ಸಾಬೂನು ಹಾಕಿ ತೊಳೆದು ಎಲ್ಲ ಸರಿಪಡಿಸ್ತಾರಲ್ಲ, ಅದೇ ಪ್ರಕಾರ ಈ ಸತ್ಯವೇದವು ಕನ್ನಡಿಯಾಗಿ ಕೊಡಲ್ಪಟ್ಟಿದೆ ನಮಗೆ. ಆತ್ಮಿಕ ಕನ್ನಡಿಯಾಗಿ ನಮಗೆ ದೇವರು ಕೊಡಲ್ಪಟ್ಟಿದ್ದಾನೆ, ಕೊಟ್ಟಿದ್ದಾನೆ. ಈ ಕನ್ನಡಿಯಲ್ಲಿ ಉಂಟು ನಾವು ಎಲ್ಲಿ ತಪ್ಪಿ ಹೋಗ್ತೇವೆ, ಮಾರ್ಗ ತಪ್ಪಿತೇವಾನೋ ಎಂದು ಈ ಕನ್ನಡಿಯಲ್ಲಿ ಯೇಸು ಹೇಳ್ತಾನೆ, ನಾನೇ ಮಾರ್ಗವಾಗಿದ್ದೇನೆ. ಯಾವ ಮಾರ್ಗ? ಈ ಲೋಕದಲ್ಲಿ ತುಂಬ ಮಾರ್ಗ ಉಂಟು, ಆ ಮಾರ್ಗದ ವಿಷಯದಲ್ಲಿ ದೇವರು ಮಾತಾಡುವುದಿಲ್ಲ. ಆತನು ಪರಲೋಕದ ಮಾರ್ಗದ ವಿಷಯದಲ್ಲಿ ಹೇಳ್ತಾ ಇದ್ದಾನೆ, ನಾನೇ ಮಾರ್ಗ, ಅಲ್ಲಿ ಹೋಗುವ, ಪರಲೋಕ ಹೋಗುವ. ಮತ್ತೆ ನಾನು ಸತ್ಯವಾಗಿದ್ದೇನೆ. ಸತ್ಯ ವೆರಿ ಇಂಪಾರ್ಟೆಂಟ್. ನಾನೇ ಸತ್ಯ.
ನಾನೇ ಜೀವವಾಗಿದ್ದೇನೆ ಹೇಳ್ತಾನೆ ಯೇಸು. ನನ್ನ ಬಿನ ಯಾರು ಕೂಡ ತಂದೆ ಹತ್ತಿರ ಹೋಗಲಿಕ್ಕೆ ಆಗುವುದಿಲ್ಲ. ತಂದೆ ತಂದೆ ಎಂದು ಕರೆಯಬಹುದು. ನಾವು ನೋಡ್ತೇವೆ ಜಗತ್ತಲ್ಲಿ ಎಷ್ಟೋ ಜಾತಿ, ಕುಲ, ಭಾಷೆ, ಧರ್ಮ ಎಲ್ಲ ಉಂಟು. ಎಲ್ಲರೂ ಕರೆಯುತ್ತಾರೆ, ತಂದೆ ಎಂದು ಕರೆಯುತ್ತಾರೆ, ಅಂದರೆ ದೇವರೇ ದೇವರೇ ಎಂದು ಕರೆಯುತ್ತಾರೆ. ಖುದಾ ಎಂದು ಹೇಳ್ತಾರೆ ಹಿಂದಿಯಲ್ಲಿ, ಕರೆಯುತ್ತಾರೆ. ಆದರೆ ಅವರು ಅಲ್ಲಿ ಹೋಗಲಿಕ್ಕೆ ಆಗುವುದಿಲ್ಲ, ಯಾರಿಗೂ ಕೂಡ ಎಲ್ಲವೂ ಇಲ್ಲ, ಅಲ್ಲಿ ಹೋಗಲಿಕ್ಕೆ ಯಾರಿಗೂ ಕೂಡ ಆಗುವುದಿಲ್ಲ. ಕ್ರಿಸ್ತನ ಮುಖಾಂತರ ಮಾತ್ರ ಆಗ್ತದೆ. ನೋಡಿ, ನಾನು ಒಂದು ವಿಷಯ ಹೇಳ್ತೇನೆ. ಒಂದು ಊರಲ್ಲಿ ಒಬ್ಬ ಚಿಕ್ಕ ಹುಡುಗ ಇದ್ದ. ಅವನ ಹೃದಯದಲ್ಲಿ ಒಂದು ದಿವಸ ಏನಾಯಿತು, ಒಂದು ದಿವಸ ಹೀಗೆ ಆಲೋಚನೆ ಮಾಡುವಾಗ ಆ ಊರಲ್ಲಿ ಒಬ್ಬ ದೊಡ್ಡ ರಾಜನಿದ್ದನು. ಆತನು ಎಣಿಸ್ದ, ಹೇಗಾದರೂ ಮಾಡಿ ರಾಜನಿಗೆ ನನಗೆ ಸಿಗಬೇಕು, ಹೇಗಾದರೂ ಹಗಲು ರಾತ್ರಿ ಅದೇ ಯೋಚನೆ ಮಾಡಿದ ಅವನು, ರಾಜನಿಗೆ ಸಿಗಬೇಕು. ಹೋದ, ನಡ್ಕೊಂಡು ಹೋದ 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 ಹೋದ. ಅಲ್ಲಿ ಗೇಟಿನ ಬಳಿಗೆ ಹೋಗುವಾಗ ಅವನಿಗೆ ಒಳಗೆ ಹೋಗ್ಲಿಕ್ಕೆ ಬಿಡಲಿಲ್ಲ. ದೊಡ್ಡ ದೊಡ್ಡ ಗೇಟ್ ಕೀಪರ್ ಇದ್ದಾರೆ, ಒಳಗೆ ಹೋಗ್ಲಿಕ್ಕೆ ಬಿಡುದಿಲ್ಲ. ನನಗೆ ಒಳಗೆ ಹೋಗುವ ರಾಜನಿಗೆ ಸಿಗಬೇಕು, ರಾಜನಿಗೆ ಯಾರಿಗೆ ಸಿಗಲಿಕ್ಕೆ ಆಗುದಿಲ್ಲ ಹೇಳ್ತಾನೆ ಅವರು. ಇಲ್ಲ, ನನಗೆ ಸಿಗಬೇಕು, ನಾನು ಪ್ರಜೆ ಆಗಿದ್ದೇನೆ, ಆತನ ಪ್ರಜೆ ನಾನು, ನನಗೆ ಸಿಗಲಿಕ್ಕುಂಟು ಅಲ್ಲಿ ಹೋಗಿ. ಆತನಿಗೆ ನೀನು ಪ್ರಜೆ ಆಗು ಯಾರಾಗು, ಅಲ್ಲಿ ಯಾರಿಗೆ ಹೋಗ್ಲಿಕ್ಕಿಲ್ಲ ಆತನ ಅಲ್ಲಿ ಯಾರಿಗೂ ನೀನು ಹೋಗೋಪ. ಅವನು ಪುನಃ ಬೇಸರದಲ್ಲಿ ಹಿಂದೆ ಹೋದ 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 ಹೋದ. ಆ ಆ ರೀತಿ ಅವನು ಮನೆಯ ಹೊರಗೆ ಅವನು ಕೂತ್ಕೊಂಡಿದ್ದ. ದಿವಾಸಲು ಆಲೋಚನೆ ಮಾಡ್ತಿದ್ದ, ಅಯ್ಯೋ ನನಗೊಂದು ರಾಜನಿಗೆ ಸಿಗ್ಲಿಕ್ಕೆ ಕೊಡಲಿಲ್ಲಲ್ಲ, ನಾನು ಏನು ಮಾಡಬೇಕು, ನಾನು ಏನು ಮಾಡಬೇಕು, ನಾನು ಏನು ಮಾಡಬೇಕು ಎಂದು ಆಲೋಚನೆ ಮಾಡ್ತಿದ್ದ ಆ ಹುಡುಗ. ಒಂದು ದಿವಸ ಅವನ ಮುಂದೆ ಬಂದು ಒಬ್ಬ ವ್ಯಕ್ತಿ ನಿಂತ. ಏನು ನೀನು ಆಲೋಚನೆ ಮಾಡ್ತಾ ಇದ್ದಿ, ಏನು ಏತೆ ಬೇಸರದಲ್ಲಿ ಇದ್ದಿ ನೀನು? ಅಲ್ಲ, ಈ ಈ ಈ ಊರಲ್ಲಿ ಒಂದು ದೊಡ್ಡ ರಾಜನಿದ್ದಾನೆ, ಆ ರಾಜನಿಗೆ ನನಗೆ ಸಿಗಲಿಕ್ಕುಂಟು, ನನಗೊಂದು ಮನಸ್ಸಾಗಿದೆ, ಹೋಗ್ಬೇಕು, ಅವನಿಗೆ ಸಿಗಬೇಕು, ಅವನಿಗೆ ಮುಟ್ಟಬೇಕು, ಅವನ ಹತ್ರ ಮಾತಾಡಬೇಕು ನನಗೆ. ಆದರೆ ನನಗೆ ಅಲ್ಲಿ ಹೋದೆ ಗೇಟಿಗೆ ಬರೋದು ಬಿಡುವುದಿಲ್ಲ ಒಳಗೆ ಹೋಗ್ಲಿಕ್ಕೆ. ಅವನು ಹೇಳ್ತಾನೆ, ನೀನು ನನ್ನೊಟ್ಟಿಗೆ ಬಾ ಎಂದು ಅವನು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಹೋದ ಹೋದ ಅಲ್ಲಿ ಮುಟ್ಟಿದ. ಅಲ್ಲಿ ಡೋರ್ ಹತ್ತಿರ ಹೋಗುವಾಗ ಈ ವ್ಯಕ್ತಿಗೆ ನೋಡಿ ಡೋರ್ ಓಪನ್ ಆಗ್ತದೆ. ಏನು ಮಾತಾಡಲಿಲ್ಲ, ಡೋರ್ ಓಪನ್ ಮಾಡಿ ಎಂದು ಹೇಳಲಿಲ್ಲ, ಏನು ಹೇಳಲಿಲ್ಲ. ಅವನಿಗೆ ಕರ್ಕೊಂಡು ಹೋದ ವ್ಯಕ್ತಿ, ಈ ಮಗನಿಗೆ ಕರ್ಕೊಂಡು ಹೋದ ವ್ಯಕ್ತಿ ಏನು ಮಾತಾಡಲ್ಲ. ಅವನು ಹೋಗುವಾಗ ಎಲ್ಲ ಬಾಗಿಲು ಓಪನ್ ಆಯಿತು, ಬಾಗಿಲು ಓಪನ್ ಆಯಿತು, ಒಳಗೋದ. ಇವನು ಓಡಿ ಹೋದ, ಓಡಿ ಹೋದ, ಓಡಿ ಹೋಗಿ ಆ ರಾಜನ ಅಲ್ಲಿ ರಾಜನ ಆ ತೊಡೆಯಲ್ಲಿ ಕೂತ್ಕೊಂಡ. ಅವನಿಗೆ ಮುತ್ತಿಟ್ಟ, ಅವನು ಮಾತಾಡಿದ. ಓ, ತುಂಬ ಸಂತೋಷ ಆಯಿತು, ತುಂಬ ಸಂತೋಷ ಆಯಿತು ಹೇಳ್ದ. ತುಂಬ ಖುಷಿ ಆಯಿತು ಅವನಿಗೆ.
ಖುಷಿಯಾದ ನಂತರ ಹಾ ಸಂತೋಷ ಆಯ್ತು. ಈಗ ಈಗ ಅವನಿಗೆ ಸಂತೋಷ. ಈಗ ಅವನು ಏನು ಮಾಡ್ತಾನೆ, ಈಗ ಹೋಗುವ ಹಿಂದೆ ನನ್ನ ಕೆಲಸ ಆಯಿತು, ನನಗೆ ರಾಜನಿಗೆ ನೋಡ್ಲಿಕ್ಕಿತ್ತು ಅವನು ಯಾರಾಗಿದ್ದಾನೆ ಎಂದು. ಹಾಂ ಹೋದ, ಅವನು ಕರ್ಕೊಂಡು ಹೋದ, ವಾಪಸ್ ಕರ್ಕೊಂಡು ಹೋಗಿ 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 ಹೋಗುವಾಗ ಹೋಗುವಾಗ ಹಾಗಾದರೆ ಇವನು ಹುಡುಗ ಆಲೋಚನೆ ಮಾಡ್ತಾನೆ, ನಾನು ಹೋಗಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ, ನನಗೆ ಬಿಡಲಿಲ್ಲ, ಆದರೆ ಈ ವ್ಯಕ್ತಿ ಯಾರು, ಈ ವ್ಯಕ್ತಿ ಯಾರಾಗಿದ್ದಾನೆ, ಯಾತಕ್ಕೋಸ್ಕರ ಅವನಿಗೆ ಒಳಗೆ ಆ ಬಿಟ್ಟರು, ಇವನಿಗೆ ಆಲೋಚನೆ ಬಂತು. ಆ ಕೇಳ್ತಾನೆ ಅವನು ಕರ್ಕೊಂಡು ಹೋದ ವ್ಯಕ್ತಿ, ಏನು ಆಲೋಚನೆ ಮಾಡ್ತಿದ್ದಿ ನೀನು? ಅಲ್ಲ, ನಾನು ಹೋದೆ, ನನಗೆ ಬಿಡಲಿಲ್ಲ, ನೀವು ಯಾರು ಅಂತ ಕೇಳ್ತಾ ಇದ್ದಾನೆ. ಅವನು ಹೇಳ್ತಾನೆ, ಅವನು ನಗಾಡಿ ಹೇಳ್ತಾನೆ, ನಾನು ರಾಜನ ಮಗನಾಗಿದ್ದೇನೆ, ನಾನು ರಾಜನ ಮಗನಾಗಿದ್ದೇನೆ. ಓ, ಅರ್ಥ ಆಯ್ತಲ್ಲ ನಿಮಗೆ? ಮಗನ ಮುಖಾಂತರ ಮಾತ್ರ ಬಾಗಿಲು ಓಪನ್ ಆಗ್ತದೆ. ಪರಲೋಕದ ಬಾಗಿಲು ಮಗನ ಹೆಸರಿನಲ್ಲಿ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾತ್ರ ಆ ಬಾಗ ಪರಲೋಕದ ಬಾಗಿಲು ಓಪನ್ ಆಗ್ತದೆ. ಯೇಸು ಕ್ರಿಸ್ತನಿಲ್ಲದೆ ಬಾಗಿಲು ಓಪನ್ ಆಗುವುದಿಲ್ಲ. ತುಂಬಾ ಜನರು ಪ್ರಯತ್ನ ಮಾಡ್ಬೋದು ಆ ದಿವಸ, ತುಂಬಾ ಜನರು ಪ್ರಯತ್ನ ಮಾಡ್ಬೋದು, ನಾನು ಒಳಗೆ ಹೋಗಬೇಕು, ನನಗೆ ರಾಜನಿಗೆ ಸಿಗಬೇಕು, ನನಗೆ ಪರಲೋಕಕ್ಕೆ ಹೋಗಬೇಕು. ಸಾಧ್ಯನಿಲ್ಲ ಪರಲೋಕ ಹೋಗಲಿಕ್ಕೆ. ದೇವರ ವಾಕ್ಯ ಸ್ಪಷ್ಟ ಹೇಳ್ತದೆ. ಏಕೆಂದರೆ ಅವರು ಹಿಂದಿನ ಬಾಗಿಲಲ್ಲಿ ಹೋಗಲಿಕ್ಕೆ ಪ್ರಯತ್ನ ಮಾಡ್ಬೋದು, ಕಿಟಿಕಿಯಲ್ಲಿ ಹೋಗಲಿಕ್ಕೆ ಪ್ರಯತ್ನ ಮಾಡ್ಬೋದು ಅವರು, ಆದರೆ ಸಾಧ್ಯ ಇಲ್ಲ ಎಂದು ದೇವರ ವಾಕ್ಯ ಹೇಳ್ತದೆ. ಅವರಿಗೆ ಹೋಗಲಿಕ್ಕೆ ಆಗುವುದಿಲ್ಲ. ಯೇಸು ಹೇಳ್ತಾನೆ, ನಾನೇ ಬಾಗಿಲಾಗಿದ್ದೇನೆ ಪರಲೋಕಕ್ಕೆ ಹೋಗುವ, ನಾನು ಬಾಗಿಲೆಂದು ಹೇಳ್ತಾನೆ ಯೇಸು. ಆ ಬಾಗಿಲು ಬಿಟ್ಟು ಬೇರೆ ಬಾಗಿಲಲ್ಲಿ ಪರಲೋಕಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸರ ಈಗ ಇವತ್ತು ಮಾನವನು ಎಷ್ಟು ಗಂಭೀರವಾಗಿರಬೇಕು. ಈ ಗಂಭೀರವಾಗಿ ಈ ಒಂದು ಅಂತ್ಯಕಾಲದಲ್ಲಿ, ನಮಗೆ ಕೊನೆ ಕಾಲದಲ್ಲಿ ನಾವು ಇದ್ದೇವೆ, ನಮಗೆ ರಕ್ಷಣೆ ಇಟ್ಟಿದ್ದಾನೆ. ಈ ರಕ್ಷಣೆ ನಾವು ಅಲಕ್ಷ್ಯ ಮಾಡಿದರೆ, ಈ ರಕ್ಷಣೆ ನಾವು ಅಲಕ್ಷ್ಯ ಮಾಡಿದರೆ ದೇವರು ವಿಧ ವಿಧ ರೀತಿಯಲ್ಲಿ ಭೂಲೋಕದಲ್ಲಿ ಮಾತಾಡ್ತಾ ಇದ್ದಾನೆ. ಆದಿಯಲ್ಲಿ ಪ್ರವಾದಿಯ ಮುಖಾಂತರ ಮಾತಾಡಿದ, ದೂತರ ಮುಖಾಂತರ ಮಾತಾಡಿದ, ಮಗನ ಮುಖಾಂತರ ಮಾತಾಡಿದ, ಈಗ ಸೇವಕರ ಮುಖಾಂತರ ಮಾತಾಡ್ತಾ ಇದ್ದಾನೆ. ಆತನು ಲೋಕಕ್ಕೆ ಎಚ್ಚರಿಸ್ತಾ ಇದ್ದಾನೆ. ನೋಹೇನು ಎಚ್ಚರಿಸಿದ, ಲೋಕಕ್ಕೆ ಎಚ್ಚರಿಸಿದ. ನೋಡಿ, ಈ ಲೋಕವು ಮುಳುಗ್ತಾ ಉಂಟು, ನಿಮ್ಮ ಪಾಪವಾಗಿ ಬೆನ್ನು ಮಾಡಿರಿ, ಮಾನಸಾಂತರಕ್ಕೆ ಪಶ್ಚಾತ್ತಾಪಿರಿ, ದೇವರ ಕಡೆಗೆ ತಿರುಗಿರಿ ಎಂದು ಅವನು ಎಷ್ಟೋ ವರ್ಷ ಬೋಧನೆ ಮಾಡಿದ. ಯಾರು ಕೇಳಲಿಲ್ಲ. ಅವರವರ ಮಜಾ ಮಸ್ತಿಯಲ್ಲಿದ್ದರು ಅವರು. ಮಜಾ ಮಸ್ತಿಯಲ್ಲಿ ಈಗ ಹೇಗೆ ಮಜಾ ಮಸ್ತಿ, ಮಜಾ ಮಸ್ತಿಯಲ್ಲಿದ್ದರೆ ಒಂದು ಕಾಲ ಆಯಿತು, ದೇವರು ಅವಕಾಶ ಕೊಟ್ಟನು. ಹಳೆ ನಮಗೆ ಹೋದ ವರ್ಷ ಒಂದು ಅವಕಾಶ ಕೊಟ್ಟನು, ಎಲ್ಲರಿಗೆ ಮನೆಯ ಒಳಗೆ ಹಾಕಿದನು. ಹೀಗಾದರೂ ನೀವು ವಾಕ್ಯವನ್ನು ಕೇಳಿ ನಿಜ ದೇವರನ್ನು ಕಂಡುಕೊಳ್ಳಿರಿ. ದೇವರ ಭಯ ನಿಮ್ಮಲ್ಲಿ ಇರಲಿ. ಎಲ್ಲರ ಫಂಕ್ಷನ್ ಬಂದಾಯಿತು, ಕುಡುಕತನ ಬಂದಾಯಿತು, ಎಲ್ಲ ಲೋಕದ ಸಂಗತಿ ಬಂದ್ ಬಂದಾಯಿತು. ಎಷ್ಟೋ ಜನ ಲೋಕ ಬಿಟ್ಟು ಹೋದರು, ಎಷ್ಟು ಜನ ಹೋದರು ಲೋಕ ಬಿಟ್ಟು. ಏಕೆ? ದೇವರು ಅವಕಾಶ ಕೊಟ್ಟರು ದೇವರ ಕಡೆಗೆ ತಿರುಗಬೇಕೆಂದು. ಆದರೆ ಮಾನವನು ಆ ಸಮಯದಲ್ಲಿ ಮಾತ್ರ ಈಗ ಪುನಃ ಮರೆತು ಹೋಗಿದ್ದಾನೆ. ಪುನಃ ಅವನು ಏನು ಮಾಡ್ತಾ ಇದ್ದಾನೆ? ತನಗೆ ಬೇಕಾದ ರೀತಿಯಲ್ಲಿ ನಡೀತಾ ಇದ್ದಾನೆ. ಕುಡಿದು ತಿಂದು ಮಜಮಸ್ತಿ ಮಾಡಿ ಕುಡಿದು ನಲಿದು ಈ ರೀತಿ ಜೀವಿಸ್ತಾ ಇದ್ದಾನೆ ಮಾನವನು. ರಕ್ಷಣೆ ಎಂದು ನೆನಪೇ ಇಲ್ಲ, ಅಲಕ್ಷ್ಯ ಮಾಡ್ತಾ ಇದ್ದಾನೆ. ರಕ್ಷಣೆ ಅಲಕ್ಷ್ಯ ಮಾಡ್ತಾ ಇದ್ದಾನೆ ಮಾನವನು. ದೇವರು ಕೊಟ್ಟ ರಕ್ಷಣೆ ಮಾನವನು ಅಲಕ್ಷ್ಯ ಮಾಡ್ತಾ ಇದ್ದಾನೆ. ಒಂದು ರಕ್ಷಣೆ ಅವನ ಜೀವಿತದಲ್ಲಿ ಇಲ್ಲದಿದ್ದರೆ, ಯಾ ರಕ್ಷಣೆ ಅವನು ಕಳಕೊಳ್ಳದೆ ಎಷ್ಟು ಭಯಂಕರವಾಗಿದೆ ಆ ದಿವಸ. ಆ ದಿವಸ ಹೊರಗೆ ಹಾಕ್ತಾರೆ, ಹಲ್ಲು ಕಡೆಯುತ್ತಾರೆ ಅಂತ ದೇವರು ವಾಕ್ಯ ಹೇಳ್ತಿದೆ. ಅಲ್ಲಿ ಕತ್ತಲೆಯಲ್ಲಿ ಹಲ್ಲು ಕಡೆಯುತ್ತೀರಿ. ಮಾನವನು ಇವತ್ತು ನಾನು ಧರ್ಮದಲ್ಲಿದ್ದೇನೆ, ಯೇಸು ಎಂದು ನನಗೆ ಯಾರೆಂದು ಗೊತ್ತುಂಟು ಎಲ್ಲ ಹೇಳ್ತಾರೆ. ಆದರೆ ನಮ್ಮ ಜೀವಿತ ಹೇಗೆ ಉಂಟು, ನಾವು ಯಾವ ರೀತಿಯಲ್ಲಿ ನಡೀತಾ ಇದ್ದೇವೆ, ಇತರರಿಗೆ ನಾವು ಯಾ ಏನು ಬಯಸ್ತೇವೆ, ಇತರರಿಗೆ ಏನು ಬಯಸ್ತಿದ್ದೇವೆ, ಹೇಗೆ ನಾವು ಅಲಕ್ಷ್ಯ ಮಾಡ್ತಾ ಇದ್ದೇವೆ, ನಮ್ಮ ರಕ್ಷಣೆ ಹೇಗೆ ಅಲಕ್ಷ್ಯ ಮಾಡ್ತಾ ಇದ್ದೇವೆ. ದೇವರ ಅವಕಾಶ ಕೊಟ್ಟನು ಮಾನವನಿಗೆ. ಒಂದು ವರ್ಷ ಲಾಕ್ಡೌನ್ ಆಯಿತು, ಬಂದಿತ್ತು. ಆದರೆ ಪುನಃ ಈಗ ಏನಾಗ್ತಾ ಉಂಟು, ಪುನಃ ಹಳೆ ಹೇಗೆ ನಡೀತಿದ್ದರು ಆ ರೀತಿ ಪುನಃ ಸ್ಟಾರ್ಟ್ ಆಗಿದೆ. ಏಕೆಂದರೆ ದೇವರ ಭಯ ಇಲ್ಲ. ದೇವರ ಭಯ ಇಲ್ಲದಿದ್ದರೆ ಈ ರೀತಿ ಆಗ್ತಾ ಉಂಟು. ಅದು ಲೋಕದಲ್ಲಿ ಅಲ್ಲ, ನಮಗೇನು ಸಮಸ್ಯೆ ಇಲ್ಲ. ಆದರೆ ದೇವರ ಭಯ ನಮ್ಮೊಳಗೆ ಬೇಕು. ನೋಡಿ, ದೇವರ ವಾಕ್ಯದಲ್ಲಿ ಅವರಿಗೆ ಶುಭವರ್ತಮಾನವು ಸಾರಣವಾಗುದಂತೆ, ಅವರಿಗೆ ಶುಭವರ್ತನೆ ಹೇಗೆ ಸಾರಲ್ಪಟ್ಟವು ದಂತೆ ನಮಗೂ ಸಾರೋಣ ವಾಯ್ತು. ಎಲ್ಲರಿಗೆ ಶುಭವಾರ್ತೆ ಸಾರ್ತಾ ಉಂಟು. ಯೋಧರಿಗೆ, ಗ್ರೀಕರಿಗೆ, ಅನ್ಯರಿಗೆ, ಎಲ್ಲರಿಗೆ ಇದು ಶುಭ ಸಂದೇಶ. ಎಲ್ಲ ಜಾತಿ, ಎಲ್ಲ ಕುಲ, ಎಲ್ಲ ಭಾಷೆ ಜನರಿಗೆ ಇದು ಶುಭ ಸಂದೇಶ. ರೋಮಾಪುರದ ಪತ್ರಿಕೆ ಹನ್ನೊಂದು ತೆಗೆದು ನಾವು ಓದಿದ್ರೆ ಗೊತ್ತಾಗ್ತದೆ.
ಅನ್ಯರು ಒಂದು ಸಮಯ ಉಂಟು, ಅನ್ಯರು ಒಳಗೆ ಬಂದ ನಂತರ ಅಷ್ಟ ತನಕ ಮಾತ್ರ, ಅನ್ಯರು ಒಳಗೆ ಬಂದ ನಂತರ ಇಲ್ಲ. ಮತ್ತೆ ಒಂದು ಅವಕಾಶ ದೇವರು ಕೊಟ್ಟಿದ್ದಾನೆ ಈ ಲೋಕದಲ್ಲಿ, ಅವಕಾಶ ಕೊಟ್ಟ ಅದು ನಾವು ಕಳಕೊಳ್ಳಬಾರ್ದು. ದೇವರು ಬಯಸ್ತಾ ನಾವು ಕಳಕೊಳ್ಳಬಾರ್ದು. ಪುನಃ ಅಲ್ಲಿ ದೇವರ ವಾಕ್ಯದ, ಆದರೆ ಆ ಕಾಲದಲ್ಲಿ ಕೆಲವರು ನಂಬದೆ ಹೋದ ಕಾರಣ, ಕೆಲವರು ನಂಬಲಿಲ್ಲ, ಎಷ್ಟೋ ಜನ ನಂಬುದಿಲ್ಲ ಕಾ ಹೋದ ಕಾರಣ ಆ ವಾಕ್ಯದಿಂದ ಅವರಿಗೆ ಪ್ರಯೋಜನ ಆಗಲಿಲ್ಲ. ದೇವರ ವಾಕ್ಯ ಹೇಳ್ತದೆ, ಆ ವಾಕ್ಯದಿಂದ ಅವರಿಗೆ ಏನು ಪ್ರಯೋಜನ ಆಗಲಿಲ್ಲ. ಕೆಲವರು ವಾಕ್ಯ ಕೇಳ್ತಾರೆ, ಅವರಿಗೆ ಏನು ಪ್ರಯೋಜನ ಇಲ್ಲ. ಅಲ್ಲ, ನಾನು ವಾಕ್ಯ ಕೇಳ್ತೇನೆ, ನನಗೆ ಆಶೀರ್ವಾದ ಬರಲಿ, ಹೇಗೆ ಬರುವುದು? ಕೇಳುದು ಬಿಡುದು ಅಲಕ್ಷ್ಯ ಮಾಡೋದು. ಅಲಕ್ಷ್ಯ ಮಾಡಿದರೆ ಇಲ್ಲ, ಅದು ಅಲಕ್ಷ್ಯ ಮಾಡೋದು ಅದು ಗಂಭೀರವಾಗಿ ತ ತಗೊಳ್ಬೇಕು. ಗಂಭೀರವಾಗಿ ತಗೊಂಡರೆ ಮಾತ್ರ. ಹಳೆ ಒಡಂಬಡಿಕೆಯಲ್ಲಿ ಒಬ್ಬನಿದ್ದ, ಒಬ್ಬ ರಾಜನ ಮಗನು, ಮಾನಸ್ ಎಂದು ಒಬ್ಬನಿದ್ದ. ಅವನು ತಂದೆ ಸತ್ತ ನಂತರ ಅವನು ಏನಾಗಿದ್ದ, ಒಬ್ಬ ರಾಜನಾದ. ಅವನು ತಂದೆ ಒಳ್ಳೆಯ ರೀತಿಯಲ್ಲಿ ನಡೆದಿದ್ದಾನೆ, ಅವನ ಅವನ ತಂದೆ ವಿರುದ್ಧವಾಗಿ ನಡೆದ, ಅಂದರೆ ದೇವರ ವಿರುದ್ಧವಾಗಿ ಆತ ನಡೆದ. ನಡೆದು ಆತನು ಏನು ಮಾಡಿದ, ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಅವನು ನಡೆದ. ಅವನು ಮೂರ್ತಿ ಪೂಜೆ ಮಾಡಿದ, ಮಕ್ಕಳಿಗೆ ಹೋಮ ಮಾಡಿದ, ಈ ರೀತಿ ನಡೆದ. ಆಗ ದೇವರು ಸೇವಕರ ಮುಖಾಂತರ ಅವನಿಗೆ ಎಚ್ಚರಿಸಿದನು. ಸೇವಕರ ಮುಖಾಂತರ ಎಚ್ಚರಿಸುವಾಗ ಅವನು ಸೇವಕರ ಮಾತನ್ನು ಕೇಳಿದ, ಆದರೆ ಅವನು ಅಲಕ್ಷ್ಯ ಮಾಡಿದ. ಅವನದು ಇದು ಮಾಡಲಿಲ್ಲ, ಒಳಗೆ ತಗೊಳ್ಳಿಲ್ಲ, ಅವನು ಅಲಕ್ಷ್ಯ ಮಾಡಿದ. ದೇವರು ಏನು ಮಾಡಿದನು ಅವನಿಗೆ? ತೆಗೆದು ಅನ್ಯ ಜನರ ಕೈಗೆ ಕೊಟ್ಟನು. ತೆಗೆದು ಅವನಿಗೆ ಏನು ಮಾಡಿದನು? ಅವನಿಗೆ ನೆಬೂಕದ್ನೆಚ್ಚರನಿಗೆ ಕೊಟ್ಟು ಬಿಟ್ಟನು. ಅನ್ಯನು ಅವನು, ಕ್ರೂರಿ ಅವನು, ಅವನಿಗೆ ಅನ್ಯನಿಗೆ ತೆಗೆದುಕೊಟ್ಟನು. ಅಲ್ಲಿ ಹೋದ ನಂತರ ಅವನು ಆ ಕಷ್ಟದಲ್ಲಿ ಅವನಿಗೆ ಸಹಿಸಲಿಕ್ಕೆ ಆಗುವುದಿಲ್ಲ. ಆ ಕಷ್ಟದಿಂದ ಕಷ್ಟ, ಕಷ್ಟ ಸಮಸ್ಯೆಯಿಂದ ಸಮಸ್ಯೆ, ಕಷ್ಟದಿಂದ ಕಷ್ಟ, ಸಮಸ್ಯೆಯಿಂದ ಬರ್ತಾ ಉಂಟು ಅವನಿಗೆ. ಅವನಿಗೆ ಆಗಲಿಲ್ಲ. ಆಗ ಅವನಿಗೆ ನಿಜ ದೇವರು, ಜೀವಿಸೋ ದೇವರು ನೆನಪಂತ ಅವನಿಗೆ. ಅವನು ಕೂಗಿದ, ಮಾನಸಾಂತರ, ಒಂದು ಸರಿ ನನಗೆ ಬಿಡುಗಡೆ ಆಗ್ಬೇಕು ಇಲ್ಲಿಂದ, ಬೇಡ ನನಗೆ. ದೇವರ ವಾಕ್ಯ ಹೇಳ್ತದೆ, ಅವನ ಪ್ರಾರ್ಥನೆ ದೇವರು ಕೇಳಿದ ಅಂತ ದೇವರ ವಾಕ್ಯ ಹೇಳ್ತದೆ. ಅವನಿಗೆ ಎಚ್ಚರಿಸಲಿಲ್ಲವಾ? ದೇವರು ಸೇವಕರ ಮುಖಾಂತರ ಎಚ್ಚರಿಸಲಿಲ್ಲವಾ? ಅವನಿಗೆ ಎಚ್ಚರಿಸಿದ್ದಾನೆ. ಅವನು ಕೇಳಿಲ್ಲವಾ? ಕೇಳಿದ್ದಾನೆ ಅವನು. ಆದರೆ ಏನಾಯಿತು? ಅವನು ಅಲಕ್ಷ್ಯ ಮಾಡಿದ, ದೇವರ ವಾಕ್ಯ ಅಲಕ್ಷ್ಯ ಮಾಡಿದ, ತಿರಸ್ಕಾರ ಮಾಡಿದ, ಕೇಳಿ ಕೇಳದಾಗೆ ಮಾಡಿದ, ಕೇಳಿ ಒಳಗೆ ತಕೊಂಡು ಅದರ ಪ್ರಕಾರ ನಡೆಯಲಿಲ್ಲ. ಯಾವಾಗ ಅವನಿಗೆ ಬುದ್ಧಿ ಬಂತು?
ಯಾವಾಗ ದೇವರು ಅವನಿಗೆ ಅನ್ಯರ ಕೈಗೆ ಕೊಟ್ಟನೋ, ಅನ್ಯನಲ್ಲಿ ಬುದ್ಧಿ ಕಲಿಸಿದ ಅವನಿಗೆ, ಅಲ್ಲಿ ಬುದ್ಧಿ ಕಲಿಸಿ ಅವನಿಗೆ ಅವನಿಗೆ ಬುದ್ಧಿ ಬುದ್ಧಿ ಕಲಿಸಿ ಅವನಿಗೆ ಅಲ್ಲಿ ಕೂಗಲಿಕ್ಕೆ ಸ್ಟಾರ್ಟ್ ಮಾಡಿದ. ಎಷ್ಟೋ ವರ್ಷದ ನಂತರ ಮತ್ತೆ ಅವನಿಗೆ ಬಿಡುಗಡೆ ಆಯಿತು ಅಲ್ಲಿ. ಇವತ್ತು ಕೂಡ ಹಾಗೆ ದೇವರ ವಾಕ್ಯ ಕೇಳುವಾಗ ಅದು ಅಲಕ್ಷ್ಯ ಮಾಡಿದರೆ, ನನಗೆಲ್ಲದು ಅವನಿಗೆ ಎಂದು ಹೇಳಿದರೆ ಒಂದು ದಿವಸ ಅನ್ಯರ ಕೈಗೆ ಹೋಗಬೇಕಾಗ್ತದೆ. ಅನ್ಯರ ಕೈಗೆ ಹೋಗ್ತದೆ. ಅನ್ಯರ ಕೈಗೆ ಹೋಗಿದರೆ ಹೇಗೆ? ಅನ್ಯರೆಂದರು ಸೈತಾನನ ಕೈಗೆ ಹೋಗಬೇಕಾಗ್ತದೆ. ಸೈತಾನನ ಕೈಗೆ ಹೋದರೆ ಹೀಗೆ ಆತನು ಬಿಡ್ತಾನ? ಅವನು ಪೀಡಿಸ್ತಾನೆ, ಅವನು ಟಾರ್ಚರ್ ಮಾಡ್ತಾನೆ. ಪೀಡಿಸಿ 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 ಅವನು ಮಾನವನಿಗೆ ಪೀಡಿಸ್ತಾನೆ ಆತನು. ಅದಕ್ಕೋಸ್ಕರ ವಾಕ್ಯ ನೀವು ಈಗ ಕೇಳ್ತಾ ಇದ್ದೀರಿ, ನಾವು ಕೇಳ್ತಾ ಇದ್ದೀವಿ. ಇದು ವಾಕ್ಯ ನಿಮಗೆ ಅಲ್ಲ, ನನಗೆ ಕೂಡ ಕೇಳ್ ಕೇಳ್ತಾ ಉಂಟು ನೋಡಿ. ನಾ ಈಗ ದೇವರು ಮಾತಾಡ್ತಾ ಇದ್ದಾನೆ, ಇದು ನಿಮಗೆ ಕೇಳ್ತದೆ, ನನಗೆ ಕೂಡ ಕೇಳ್ತದೆ. ಇದು ವಾಕ್ಯ ನಿಮಗೆ ಮತ್ತು ನನಗಾಗಿದೆ, ಇಬ್ಬರಿಗೆ ಇದು ವಾಕ್ಯ. ಅಲಕ್ಷ್ಯ ಮಾಡದಾಗೆ ನಾವು ನಾವು ಎಚ್ಚರಿಕೆಯಿಂದ ಇರಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ನಂಬದೆ ಹೋದ ಕಾರಣ ಆ ವಾಕ್ಯದಿಂದ ಅವರಿಗೆ ಪ್ರಯೋಜನ ಆಗಲಿಲ್ಲ. ದೇವರ ಕೆಲಸಗಳು ಲೋಕದಿಂದ ಲೋಕಾದಿಯಿಂದ ಮುಗಿದು ಹೋಗಿ ಆತನ ವಿಶ್ರಾಂತಿ ಸಿದ್ಧವಾಗಿದೆ. ಈಗ ಸಮಯ ಆಗ್ತಾ ಉಂಟು, ಸಮಯ ಆಗ್ತಾ ಉಂಟು. ಹೇಗೆ ದೇವರು ಆರು ದಿವಸ ಸೃಷ್ಟಿ ಮಾಡಿ ಏಳನೇ ದಿವಸ ಆತನು ಏನು ಮಾಡಿದ? ವಿಶ್ರಾಂತಿ ಮಾಡಿದ ದೇವರ ವಾಕ್ಯ ಹೇಳ್ತದೆ. ಏಳನೇ ದಿವಸ ವಿಶ್ರಾಂತಿ ಮಾಡಿದ. ಅದಕ್ಕೋಸ್ಕರ ಇಸ್ರೇಲರು ಸಬ್ಬತ್ ದಿನ ಗಂಭೀರವಾಗಿ ತಗೊಳ್ತಿದ್ದರು. ಸಬ್ಬತ್ ದಿನ ಗಂಭೀರವಾಗಿದೆ ಏಳನೇ ದಿವಸ. ಪ್ರಿಯ ದೇವರ ಮಕ್ಕಳೇ, ದೇವರ ಸಮಯ ಹತ್ತಿರ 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 ಆಗ್ತಾ ಉಂಟು. ಕ್ರಿಸ್ತನ ಬರವಣಿಗೆ ಹತ್ತಿರ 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 ಆಗ್ತಾ ಉಂಟು. ಹಾಗಾದರೆ ನಾವು ಎಷ್ಟು ಗಂಭೀರವಾಗಿರಬೇಕು. ಆ ವಿಶ್ರಾಂತಿಗೆ ಸೇರ್ಲಿಕ್ಕೆ ಉಂಟು. ನಾವು ಎಚ್ಚರಿಕೆ ಆಗಬೇಕು. ದೇವರು ಎಚ್ಚರಿಸ್ತಾ ಇದ್ದಾನೆ. ಆ ವಿಶ್ರಾಂತಿಗೆ ಸೇರಿಸಿಕೊಂಡು ಯಾರ್ಯಾರು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡ್ತಾರೆ, ಯೇಸು ಕ್ರಿಸ್ತನು ನನಗಸ್ರ ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ರಕ್ತವನ್ನು ಸುರಿಸಿ ಪ್ರಾಣ ಕೊಟ್ಟನು, ಹೂಣಲ್ಪಟ್ಟು ಮೂರನೇ ದಿವಸ ಆತನು ಜೀವಂತವಾಗಿದ್ದಾನೆ. ಆತನು ಪರಲೋಕಕ್ಕೆ ಹೋಗಿ ತಂದೆಯ ಬಲಸದಲ್ಲಿ ಕೂತ್ಕೊಂಡಿದ್ದಾನೆ. ಮಾನವ ಕುಲದ ಪಾಪ ಶಮಿಸಿದ್ದಾನೆ, ನನ್ನ ಕೂಡ ಪಾಪ ಶಮಿಸ್ತಾನೆ ಅಂತ ಯಾರು ನಂಬುತ್ತಾರೋ, ನಂಬಿ ಯೇಸುಗೆ ಸ್ವೀಕಾರ ಮಾಡ್ತಾರೋ, ಯೇಸುರ ಮಾರ್ಗದಲ್ಲಿ ನಡೆಯುತ್ತಾರೋ ಅವರಿಗೆ ರಕ್ಷಣೆ. ಅವರು ಶೀಘ್ರವಾಗಿ ಆ ವಿಶ್ರಾಂತಿಯಲ್ಲಿ ಸೇರ್ತಾರೆ. ಕ್ರಿಸ್ತನು ಬರುವಾಗ ಶೀಘ್ರವಾಗಿ ಆ ವಿಶ್ರಾಂತಿಗೆ ಸೇರ್ತಾರೆ. ಒಂದು ವಾಕ್ಯವನ್ನು ಓದುವನ, ಲೂಕನ ಬರೆದ ಶುಭ ಸಂದೇಶ ತೆಗೀರಿ. ಲೂಕನ ಬರೆದ ಶುಭ ಸಂದೇಶ ಇಪ್ಪತ್ತ ಒಂದು ಇಪ್ಪತ್ತ ಒಂದು ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ. ಇಪ್ಪತ್ತೊಂದರಲ್ಲಿ ಒಂದು ಅಲ್ಲಿ ಇಪ್ಪತ್ತೇಳು ಹೇಳ್ತದೆ ನೋಡಿ, ಇಪ್ಪತ್ತೇಳು ಹೇಳ್ತದೆ ಅಲ್ಲಿ, ಆಗ ಮನುಷ್ಯ ಕುಮಾರನು ಬಲದಿಂದಲೂ ಮಹಿಮೆಯಿಂದಲೂ ಮೇಘದಲ್ಲಿ ಬರುವುದನ್ನು ಕಾಣುವರು. ಮೇಘದಲ್ಲಿ ಬರ್ತಾನೆ ಆತನು, ಇನ್ನು ಮಗುವಾಗಿ ಬರುವುದಿಲ್ಲ. ಆತನು ಯಜ್ಞದ ಕುರಿಯಾಗಿ ಬಂದಿದ್ದನು ಈ ಲೋಕಕ್ಕೆ, ಖಂಡಿತವಾಗಿ ಆತನು ಬಂದಿದ್ದನು. ಆತನು ಯಜ್ಞ ಆದನು. ಮಾನವನ ಪಾಪಗಸ್ರ, ಮಾನವನಿಗೆ ರಕ್ಷಣೆ ಕೊಡಲಿಕ್ಕೆ ಆತನು ಯಜ್ಞದ ಕುರಿಯಾದನು. ಆದರೆ ಇನ್ನು ಬರುವುದು ಹಾಗೆಲ್ಲ, ಆತನು ಯೂದಾ ಕುಲದ ಸಿಂಹನಾಗಿದ್ದಾನೆ. ಆತನು ಯೂದಾ ಕುಲದ ಸಿಂಹನು. ಮೇಘದಲ್ಲಿ ಎಲ್ಲರೂ ಒಂದು ದಿವಸ ಕಾಣ್ತಾರೆ, ಶೀಘ್ರವಾಗಿ ಕಾಣ್ತಾರೆ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಆದರೆ ಇವು ಸಂಭವಿಸಲಿಕ್ಕಿಂತ ತೊಡಗುವಾಗ ಮೇಲಕ್ಕೆ ನೋಡಿರಿ ಹೇಳ್ತಾನೆ. ಇದೆಲ್ಲ ಸಂಭವಿಸ್ಲಿಕ್ಕೊಂಡು ಲೋಕದಲ್ಲಿ ನಿಮ್ಮ ದೃಷ್ಟಿ ಮೇಲಕ್ಕೆ ಹೋಗಲಿ. ಈಗ ನಿನ್ನ ನಿಮ್ಮ ಜ್ಞಾನ ಉಪಯೋಗ ಮಾಡಬೇಡಿರಿ, ನಿಮ್ಮ ನಿಮಗೆ ಬೇಕಾದ ರೀತಿ ನಡೆಯಬೇಡಿರಿ. ನೀವು ಮೇಲಕ್ಕೆ ನೋಡಿರಿ, ನಿಮ್ಮ ನಡುಕಟ್ಟನ್ನು ಕಟ್ಟಿರಿ, ಮೇಲಕ್ಕೆ ನೋಡಿರಿ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಆದರೆ ಇವು ಸಂಭವಿಸಲಿಕ್ಕೆ ತೊಡಗುವಾಗ ಮೇಲಕ್ಕೆ ನೋಡಿರಿ, ನಿಮ್ಮ ತಲೆ ಎತ್ತಿರಿ, ನಿಮ್ಮ ತಲೆ ಎತ್ತಿರಿ, ನಿಮ್ಮ ಬಿಡುಗಡೆಯು ಸಮೀಪವಾಗಿದೆ. ನಿಮ್ಮ ಬಿಡುಗಡೆಯು ಸಮೀಪವಾಗಿದೆ, ಹತ್ತಿರವಾಗಿದೆ. ನಿಮ್ಮ ಬಿಡುಗಡೆಯು ಸಮೀಪವಾಗಿದೆ, ಹತ್ತಿರವಾಗಿದೆ. ಆತನು ಬಾಗಿಲಲ್ಲಿ ನಿಂತಿದ್ದಾನೆ, ಈಗ ಕೂಡ ತಟ್ಟುತ್ತಾ ಇದ್ದಾನೆ. ಯಾರ್ಯಾರು ತೆರೆಯುತ್ತಾರೆ ಅವರ ಒಳಗೆ ಆತನು ಬರ್ತಾನೆ. ಬಾಗಿಲು ತಟ್ಟುತ್ತಾ ಇದ್ದಾನೆ, ಎಚ್ಚರಿಸ್ತಾ ಇದ್ದಾನೆ, ಹೀಗೆ ಮಾಡಬೇಡ ಮಗಳೇ, ಮಗನೇ ಹೀಗೆ ಮಾಡಬೇಡ, ನೋಡು ನಿನ್ನ ನಡುಕಟ್ಟನ್ನು ಕಟ್ಟು, ನೀನು ಮೇಲಕ್ಕೆ ನೋಡು, ತಲೆ ಎತ್ತು ನೋಡು, ಎಚ್ಚರಿಕೆಯಿಂದ ಇರು ಹೇಳ್ತಾನೆ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ತಲೆ ಎತ್ತಿ ನಿಮ್ಮ ಬಿಡುಗಡೆ ಸಮೀಪವಾಗಿದೆ. ಆ ಅಲ್ಲಿ ಒಂದು ಸಾಮ್ಯ ಕೂಡ ಹೇಳ್ತಾನೆ. ಅಲ್ಲಿ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದಾನೆಂದೆ, ಅಂಜೂರದ ಮರದ ಮರಗಳನ್ನು ನೋಡಿರಿ, ಅದು ಚಿಗುರಿದ ಕೂಡಲೇ ನೀವು ಅದನ್ನು ಕಂಡು ಈಗ ಬೇಸಿಗೆ ಹತ್ತಿರವಾಯಿತೆಂದು ನಿಮಗೆ ತಿಳುಕೊಳ್ಳುತ್ತೀರಲ್ಲ, ಹಾಗೆ ನೀವು ಸಹ ಇವುಗಳನ್ನು ನೋಡುವಾಗ ದೇವರ ರಾಜ್ಯವು ಹತ್ತಿರ ಹತ್ ಹತ್ತಿರದೆ ಹತ್ತಿರದೇ ಇದೆ ಎಂದು ತಿಳುಕೊಳ್ಳಿರಿ. ಇದೆಲ್ಲ ಲೋಕದಲ್ಲಿ ನೋಡ್ತೀರಲ್ಲ, ಇಸ್ರೇಲಿಗೆ ನೋಡ್ತೀರಲ್ಲ, ಇಸ್ರೇಲ್ ಇಸ್ರೇಲ್ ದೇಶ ಇತ್ತ ಮೊದಲು? ದೇಶನೇ ಇಲ್ಲ.
ಈಗ ಇಸ್ರಾಯೇಲ್ ದೇಶ ಅಲ್ಲಿ ಬಂದು ವರ್ಲ್ಡಲ್ಲಿ ಪವರ್ಫುಲ್ ದೇಶ ಅಂದರೆ ಚಿಗುರು ಬಂದು ಅಂಜೂರದ ಮಗರು ಮರ ಚಿಗುರಿದೆ. ಚಿಗುರಿ ಬರುವಾಗ ನೀವು ನೋಡಿರಿ ಅಂದರೆ ಇಸ್ರಾಯೇಲ್ ಈಗ ಇಡೀ ಲೋಕದಲ್ಲಿ ಗುರುತಾಗಿದೆ. ಇಸ್ರಾಯೇಲ್ ಒಟ್ಟಿಗೆ ಇಸ್ರಾಯೇಲ್ ದೇಶ ಉಂಟೆಂದು ಇಸ್ರಾಯೇಲ್ ಅಂಜೂರದ ಮರವಾಗಿದೆ. ಅದು ಚಿಗುರುವಾಗ ನೋಡಿ ಹೇಳ್ತಾನೆ, ಅದು ನೀವು ನೋಡಿರಿ, ಆ ಸೈನ್ ಹೇಳ್ತಾನೆ, ಸೈನ್ ನೋಡುವಾಗ ನಿಮ್ಗೆ ಗೊತ್ತಾಗ್ತದೆ. ಇಸ್ರಾಯೇಲ್ನ ಸೈನ್ ನೋಡುವ ಅಲ್ಲಿ ಹೇಳ್ತಾನೆ, ಬೇಸಿಗೆ ಹತ್ತಿರವಾಯಿತು ನಿಮಗೆ ತಿಳುಕೊಳ್ಳಿರೋದಲ್ಲ, ಹಾಗೆ ನೀವು ಸಹ ಇವುಗಳನ್ನೆಲ್ಲ ನೋಡುವಾಗ ದೇವರ ರಾಜ್ಯವು ಹತ್ತಿರದಲ್ಲಿ ಇದೆ ಎಂದು ತಿಳುಕೊಳ್ಳಿರಿ, ತಿಳುಕೊಳ್ಳಿರಿ. ಕರ್ತನ ಬರವಣಿಗೆ ಹತ್ತಿರ ಉಂಟು ಎಂದು ತಿಳುಕೊಳ್ಳಿರಿ. ಕ್ರಿಸ್ತನು ಮೇಘದಲ್ಲಿ ಬರ್ತಾನೆ ತಿಳುಕೊಳ್ಳಿರಿ. ಕ್ರಿಸ್ತನು ಸಭೆಗೆ ಎತ್ತಿಗೆ ಬರ್ತಾನೆ ತಿಳುಕೊಳ್ಳಿರಿ, ತಿಳುಕೊಳ್ಳಿರಿ. ಆ ಸಮಯದಲ್ಲಿ ನಾವು ಇದ್ದೇವೆ. ಅದಕ್ಕೆ ಸರ್ ಇದೆಲ್ಲ ಸೈನ್ ಹೊರಗೆ ನೋಡ್ತಿರಲ್ಲ, ಎಲ್ಲ ನೋಡ್ತಿರಲ್ಲ, ಹೊರಗೆ ಏನೇನೋ ಸಂಭವಿಸ್ತಾ ಉಂಟು, ಅದು ಎಲ್ಲ ಗುರುತಾಗಿದೆ, ಗುರುತಾಗಿದೆ. ಪೇತ್ರನ ಪತ್ರಿಕೆ ಹೇಳ್ತದೆ, ಇದು ಎಲ್ಲ ಮೆಳಗೆ ಆ ಆ ಕಾಲದಿಂದ ನಾವು ಕೇಳ್ತೇವೆ, ಯಾವಾಗ ಇದು ಎಲ್ಲ ಸುಮ್ಮನೆ ಹೇಳ್ ಹೇಳ್ಬೋದು ಕೆಲವು ಜನ. ಪೇತ್ರನು ಸ್ಪಷ್ಟವಾಗಿ ಬರೀತಾನೆ. ಪೇತ್ರನ ಯಾರು? ಒಬ್ಬ ಅನ್ಪಡ್, ಒಬ್ಬ ಕಲಿಯದವನು, ಮೀನು ಹಿಡಿದವನು, ಒಂದು ಕ್ಲಾಸಿಗೆ ಹೋಗಲಿಲ್ಲ ಅವನು, ಯೇಸುನೊಟ್ಟಿಗಿದ್ದವನು, ಅವನು ಬರೆದು ಹಾಕಿದ್ದಾನೆ. ಹೀಗೆ ಜನರು ಹೇಳಬಹುದು, ಕ್ರಿಸ್ತನು ಬರುವ ಸಮಯ ಹೇಳ್ಬೋದು, ಎಲ್ಲರ ನಂಬಿಕೆ ಹೋಗ್ಬೋದು. ನಂಬಿಕೆ ಇಲ್ಲ, ಈಗ ಎಷ್ಟು ಮಂದಿಗೆ ನಂಬಿಕೆ ಇಲ್ಲ, ಕಡಿಮೆ ಆಗ್ತದೆ. ಆದರೆ ಕ್ರಿಸ್ತನ ಬರವಣೆ ಕೊಟ್ಟು ದೇವರ ಮಕ್ಕಳೇ, ಕ್ರಿಸ್ತನ ಬರವಣೆ ಕೊಟ್ಟು ದೇವರ ಆತ್ಮ ಮಾತಾಡ್ತಾ ಉಂಟು. ಕ್ರಿಸ್ತನ ಬರವಣೆ ಕೊಟ್ಟು ನಾವು ಎಚ್ಚರವಾಗಿ ನಿಲ್ಲಬೇಕು, ನಾವು ಸಿದ್ಧವಾಗಿ ನಿಲ್ಲಬೇಕು, ನಮ್ಮ ನಡುಕಟ್ಟನ್ನು ಕಟ್ಟಬೇಕು, ನಾವು ಮೇಲಕ್ಕೆತ್ತಬೇಕು, ನನ್ನ ಕಣ್ಣನ್ನು ಮೇಲಕ್ಕೆತ್ತು ನಮ್ಮ ರಾಜ್ಯಾದಿ ರಾಜ್ಯನು ಬರ್ತಾನೆ, ನಾವು ಸಿದ್ಧವಾಗಬೇಕು. ಖಂಡಿತ ನಿಮಗೆ ಈ ವಾಕ್ಯ ಅರ್ಥ ಆಯಿತು ಅಂತ ನಾನು ನಂಬುತ್ತೇನೆ. ಈ ವಾಕ್ಯದಿಂದ ದೇವರು ನಮಗೆ ಆಶೀರ್ವಾದ ಮಾಡಲಿ. ಆಮೇಲೆ. ಯಾರ್ಯಾರಿಗೆ ರಕ್ಷಣೆ ಆಗಲಿಲ್ಲ, ಹೊಸ ಜನರಾಗಿದ್ದೀರಿ, ಈ ಮೆಸೇಜ್ ಕೇಳಿದ್ದೀರಿ, ನೀವು ಈಗ ಶುದ್ಧ ಹೃದಯದಿಂದ ಒಂದು ಆ ನಾನೊಂದು ಪಾಪಿಯಾಗಿದ್ದೇನೆ ಎಂದು ಬರುವಾಗ ನೀವು ನಾ ಏನು ನಾನು ಪ್ರಾರ್ಥನೆ ಮಾಡ್ತೇನೆ ಅರಿಕೆ ಮಾಡುವಾಗ, ರಿಪೀಟ್ ಮಾಡುವಾಗ, ಪಶ್ಚಾತ್ತಾಪ ಹೃದಯ ರಿಪೀಟ್ ಮಾಡುವಾಗ ನಿಮಗೆ ರಕ್ಷಣೆ ಆಗ್ತದೆ. ಯೇಸುವೇ, ನಾನೊಂದು ಪಾಪಿಯಾಗಿದ್ದೇನೆ, ನನಗೆ ನೀನು ಬೇಕು, ನನ್ನ ಪಾಪಗಸ್ರ ನೀನು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ರಕ್ತವನ್ನು ಸುರಿಸಿ ನೀನು ಪ್ರಾಣ ಬಿಟ್ಟಿದ್ದಿ, ಪ್ರಾಣ ಕೊಟ್ಟಿದ್ದಿ. ಈ ಸತ್ಯ ನಾನು ನಂಬುತ್ತೇನೆ. ನಿನಗೆ ಹೂಣಲ್ಪಟ್ಟು ಮೂರನೇ ದಿವಸ ತಂದೆ ಆದ ದೇವರು ಜೀವಂತ ಎಬ್ಬಿಸಿದ್ದಾನೆ. ಈ ಸತ್ಯ ನಂಬುತ್ತೇನೆ. ಯೇಸುವೇ, ನನಗೆ ನೀನು ಬೇಕು, ನನ್ನ ಹೃದಯವನ್ನು ತೆರೆಯುತ್ತೇನೆ, ನೀನು ನನ್ನ ಒಳಗೆ ಬಾ, ನೀನೇ ನನ್ನ ರಕ್ಷಕನು, ನೀನೇ ನನ್ನ ದೇವರಾಗಿದಿ. ಆಮೇಲೆ. ಒಂದು ವೇಳೆ ನೀವು ಯಾರು ಈ ವಾ ಈ ಪ್ರಾರ್ಥನೆ ಹೇಳಿದಿರಿ ಹೃದಯಪೂರ್ವಕವಾಗಿ, ನಿಮಗೆ ರಕ್ಷಣೆ ಆಯಿತು. ನೀವು ಒಂದು ಸಭೆಗೆ ಸೇರಬೇಕು ಹೋಗಿ.
ಬೋಧನೆ ಕೇಳಬೇಕು, ಸೇವಕರು ಏನು ಹೇಳ್ತಾರೆ ಅದು ಕೇಳಬೇಕು, ದೀಕ್ಷಾಸ್ನಾನ ತಗೊಳ್ಬೇಕು ಮತ್ತು ಆತನ ಮಾರ್ಗದಲ್ಲಿ ನೀವು ನಡೆಯಬೇಕು. ತಂದೆಯನಿಗೆ ಸ್ತೋತ್ರ. ಯಾರ್ಯಾರು ಪ್ರಾರ್ಥನೆ ಹೇಳಿದ್ದಾರೆ ನೀನು ಅವರಿಗೆ ನಡೆಸಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ. ನೀನೇ ಅವರಿಗೆ ನಡೆಸಬೇಕು. ಕಾದು ಕಾಪಾಡು, ರೆಕ್ಕೆ ಒಳಗಿಡು, ನಿನ್ನ ಹಸ್ತ ಅವರ ಮೇಲೆ ಇರಲಿ ಎಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುವಂತಂದೇ, ಆಮೇನ್. ಈ ಕಾರ್ಯಕ್ರಮ ನೋಡಿದ್ದಕ್ಕೆ ದೇವರು ಒಳ್ಳೇದು ಮಾಡಲಿ. ಹೆಚ್ಚು ನಮಗೆ ಪ್ರಾರ್ಥನೆ ಬೇಕಾದರೆ ಅಲ್ಲಿ ಹೆಸರು, ಮಧ್ಯದಲ್ಲಿ ಹೆಸರು ಮತ್ತು ನಂಬರ್ ಬರ್ತದೆ. ನಿಮಗೆ ಪ್ರಾರ್ಥನೆ ಬೇಕಾದರೆ ನಮಗೆ ಕರೆ ಮಾಡ್ಬೋದು, ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ವಿ. ಆಮೇನ್.